ಹಲೋ ಫ್ರೆಂಡ್ಸ್, Ram_Tech_Academyಗೆ ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಇದೆ. ಆ ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ರೆ ಪ್ರತಿ ತಿಂಗಳಿಗೆ ನಿಮಗೆ ಐದು ಸಾವಿರ ಹಣ ಆದರೆ ಸಿಗುತ್ತೆ. ಹಾಗಾದರೆ ಆ ಯೋಜನೆ ಯಾವುದು, ಆ ಯೋಜನೆಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವು ಕೇಳ್ತಿರ್ಬೋದು, ಈ ಯೋಜನೆ ನಿಮಗೆ S C S T category ಅಥವಾ ಒ ಬಿ ಸಿ ಕೆಟಗರಿ ಅಷ್ಟೇ ಇರಬಹುದು ಅಂತ ನೀವು ತಿಳ್ಕೊಂಡಿದ್ರೆ, ಇಲ್ಲ, ಈ ಯೋಜನೆಗೆ ಯಾ ನೀವು ಯಾವ ಕೆಟಗರಿ ಆದರೂ ಕೂಡ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬಹುದು. ನೀವು ಮಹಿಳೆಯರಾಗಲಿ ಪುರುಷರಾಗಲಿ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಪ್ರತಿ ತಿಂಗಳಿಗೆ ನೀವು ಐದು ಸಾವಿರ ರೂಪಾಯಿ ಹಣ ಆದರೆ ಪಡೆಯಬಹುದು. ಹಾಗಾದರೆ ಆ ಯೋಜನೆ ಯಾವುದು, ಈ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಈ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನು ಪಡೆಯಲು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಯೋಜನೆ ಈಗ ಕರ್ನಾಟಕ ಸರ್ಕಾರ ಈಗ ಸ್ಟಾರ್ಟ್ ಮಾಡಿದೆ. ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಯಾವಾಗಿನ ತನಕ ಬರುತ್ತೆ? ಈಗ ಬರ್ಬೋದು, ಇನ್ನೊಂದು ಈಗ ಕರ್ನಾಟಕ ಸರ್ಕಾರ ಇನ್ನೊಂದು ಎರಡು ಮೂರು ವರ್ಷ ಬರ್ಬೋದು. ಒಂದು ವೇಳೆ ಈಗ ಏನಾದರೂ ಬಿ ಜೆ ಪಿ ಸರ್ಕಾರ ಬತ್ತಂದ್ರೆ ನಿಮಗೆ ಈ ಯೋಜನೆ ಬಂದಾಗತ್ತೆ. ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬಂದಾಗೋದು, ಹಣ ಕಟ್ ಆಗುತ್ತೆ. ಸೊ ಈಗ ಒಂದು ಯೋಜನೆ ಇದೆ ಕೇಂದ್ರ ಸರ್ಕಾರದಿಂದ. ಆ ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಪ್ರತಿ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಹಣ ಫಿಕ್ಸ್ ಆಗಿ ಸಿಗುತ್ತೆ. ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸಿಗ್ತಾನೆ ಇರುತ್ತೆ. ಸೊ ಹಾಗಾದ್ರೆ ಆ ಯೋಜನೆ ಯಾವುದು, ಆ ಯೋಜನೆ ಇನ್ಫಾರ್ಮೇಶನ್ ಹೇಳ್ತೀನಿ. ಮತ್ತು ಈಗ ನೀವು ಕೇಳ್ಬೋದು, ಐ ಐದು ಸಾವಿರ ರೂಪಾಯಿ ಫ್ರೀ ಆಗಿ ಕೊಡ್ತಾರಾ ಅಥವಾ ಏನಾದರೂ ಅಮೌಂಟ್ ಕಟ್ಟಬೇಕಾ, ಅಂದರೆ ಹೇಗೆ ಪ್ರೊಸೀಜರ್ ಇದೆ ಅಂತ ನೀವು ಕೇಳ್ಬೋದು. ನೋಡಿ, ಈಗ ನೀವು ಗೃಹಲಕ್ಷ್ಮಿ ಯೋಜನೆಗೆ ಎರಡು ಸಾವಿರ ರೂಪಾಯಿ ಹಣ ಕಟ್ ತಗೋತೀರಾ, ಅದು ಫ್ರೀ ಆಗಿ ಸಿಗುತ್ತೆ. ಖರೆ ಭಾಳ ಅಂದ್ರೆ ನಿಮ್ಗೆ ಎರಡು ಮೂರು ಸಿಗ ವರ್ಷ ಸಿಗುತ್ತೆ. ಆದರೆ ನೀವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ನಿಮ್ಮ ಭವಿಷ್ಯಕ್ಕಾಗಿ ಒಂದು ಸರಿಯಾಗಿ ಜಾಗದಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿದರೆ ನೀವು ಮುಂದಿನ ಜೀವನವನ್ನು ನಡೆಸಬಹುದು. ಹಾಗಾದರೆ ಈಗ ಪ್ರ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ನಿಮಗೆ ಪ್ರತಿ ತಿಂಗಳಿಗೆ ಒಂದು ಸ್ವಲ್ಪ ಅಮೌಂಟನ್ನು ಹೂಡಿಕೆ ಮಾಡಬೇಕು. ಪೋಸ್ಟ್ ಆಫೀಸ್ ಸ್ಕೀಮ್ ಇದೆ, ನಿಮ್ಗೆ ಯಾವುದೇ ರೀತಿಯ ರಿಸ್ಕ್ ಇಲ್ಲ ಮತ್ತು ನಿಮ್ಮ ಅಮೌಂಟ್ ಸೇಫ್ ಆಗಿರುತ್ತೆ. ಈ ಸ್ಕೀಮಲ್ಲಿ ನೀವೇನಾದರೂ ಅಪ್ಲಿಕೇಶನ್ ಹಾಕಿದರೆ, ಆ ಸ್ಕೀಮಲ್ಲಿ ನೀವೇನಾದರೂ ಹೂಡಿಕೆ ಮಾಡಿದರೆ ನಿಮಗೆ ಪ್ರತಿ ತಿಂಗಳವಾಗಿ ನಿಶ್ಚಿತವಾಗಿ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಣ ಆದರೆ ಸಿಗುತ್ತೆ. ಹಾಗಾದರೆ ಹಣವನ್ನು ಎಷ್ಟು ಹೂಡಿಕೆ ಮಾಡಬೇಕು ಪ್ರತಿ ತಿಂಗಳಿಗೆ ಅಂತ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಹೇಳ್ತೀನಿ, ವಿಡಿಯೋನ ನೋಡಿ. ಈಗ ಮೊದಲು ಈ ಯೋಜನೆಗೆ ಯಾರು ಅಪ್ಲಿಕೇಶನ್ ಹಾಕ್ಬೋದು ಅಂತ ಅದನ್ನು ತಿಳಿಸ್ತೀನಿ. ಈ ಯೋಜನೆಗೆ ಮಹಿಳೆಯರಾಗಲಿ ಪುರುಷರಾಗಲಿ ಯಾವ್ದು ಬೇಕಾದ್ರೂ ಜಾತಿದವರು ಆಗ್ಬೋದು, ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದರ ಜೊತೆಗೆ ನಿಮ್ಮ ವಯಸ್ಸು ಹದಿನೆಂಟಕ್ಕಿಂತ ಮೇಲ್ಪಟ್ಟಿರಬೇಕು ಮತ್ತು ನಲವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಆವಾಗ ಮಾತ್ರ ಈ ಯೋಜನೆಗೆ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಈಗ ಡೈರೆಕ್ಟ್ ಪಾಯಿಂಟಿಗೆ ಬರ್ತೀನಿ. ನಿಮಗೆ ಪ್ರತಿ ತಿಂಗಳಿಗೆ ಎಷ್ಟು ಅಮೌಂಟ್ ಬೇಕು? ಒಂದು ಸಾವಿರ ಬೇಕಾ ಅಥವಾ ಐದು ಸಾವಿರ ಬೇಕಾ, ಎಷ್ಟು ಸಾವಿರ ಬೇಕು? ಮಿನಿಮಮ್ ಅಂದರೆ ನಿಮ್ಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಸಿಗುತ್ತೆ ಮತ್ತು ಮ್ಯಾಕ್ಸಿಮಮ್ ಐದು ಸಾವಿರ ಸಿಗುತ್ತೆ. ಹಾಗಾದರೆ ಪ್ರತಿ ತಿಂಗಳಿಗೆ ನಿಮಗೆ ಐದು ಸಾವಿರ ಹಣ ಬೇಕಾಗಿದ್ದರೆ ನಿಮಗೆ ಪ್ರತಿ ತಿಂಗಳಿಗೆ ಒಂದು ಮಿನಿಮಮ್ ಅಮೌಂಟನ್ನು ನೀವು ಹೂಡಿಕೆ ಮಾಡಬೇಕಾಗತ್ತೆ. ಹಾಗಾದರೆ ಆ ಮಿನಿಮಮ್ ಅಮೌಂಟ್ ಎಷ್ಟು ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಹೇಳ್ತೀನಿ ನೋಡಿ ಇಲ್ಲಿ. ನೋಡಿ, ಈಗ ನೀವು ನಿಮ್ಮ ಸಮೀಪದ ಪೋಸ್ಟ್ ಆಫೀಸಲ್ಲಿ ಅಥವಾ ನಿಮ್ಮ ಸಮೀಪದ ಬ್ಯಾಂಕಿನಲ್ಲಿ ಹೋಗಿ ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ಇನ್ಫಾರ್ಮೇಷನ್ ಕೊಡಂತ ಹೇಳಿ ಅವರೆಲ್ಲ ಇನ್ಫಾರ್ಮೇಷನ್ ನೋಡ್ ನೀಡ್ತಾರೆ. ಅದರ ಜೊತೆಗೆ ಇಲ್ಲಿ ನಾನು ಹೇಳ್ತೀನಿ ಕೇಳಿ, ಈಗ ನಿಮ್ಗೆ ಪ್ರತಿ ತಿಂಗಳಿಗೆ ಎಷ್ಟು ಅಮೌಂಟ್ ಬೇಕು ನೀವು ಈಗ ಡಿಸೈಡ್ ಮಾಡಿ. ನಿಮಗೆ ಪ್ರತಿ ತಿಂಗಳಿಗೆ ಒಂದು ಸಾವಿರ ಅಮೌಂಟ್ ಬೇಕಾ, ಎರಡು ಸಾವಿರ ಬೇಕಾ, ಮೂರು ಸಾವಿರ ಬೇಕಾ, ನಾಲ್ಕು ಸಾವಿರ ಬೇಕಾ, ಐದು ಸಾವಿರ ಬೇಕಾ? ಈಗ ನಿಮ್ಮ ವಯಸ್ಸು ಹದಿನೆಂಟು ಇತ್ತಂದರೆ ನೀವು ಪ್ರತಿ ತಿಂಗಳಿಗೆ ಎಷ್ಟು ಅಮೌಂಟ್ ಕಟ್ಟಬೇಕಾ ಇಲ್ಲಿ ನೀವು ಚಾರ್ಟಲ್ಲಿ ನೋಡ್ಬೋದು.
ನೋಡಿ, ಈಗ ನಿಮ್ಮ ವಯಸ್ಸು ಹದಿನೆಂಟು ಇತ್ತಂದರೆ ನೀವು ಪ್ರತಿ ತಿಂಗಳಿಗೆ ನಿಮಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಬೇಕಾಗಿತ್ತಂದರೆ ನೀವು ನಲ್ವತ್ತೆರಡು ರೂಪಾಯಿ ಅಮೌಂಟನ್ನು ಕಟ್ಟಬೇಕು. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ನಿಮಗೆ ಬೇಕಾಗಿತ್ತಂದರೆ ಎಂಬತ್ನಾಲ್ಕು ರೂಪಾಯಿ ಅಮೌಂಟ್ ಕಟ್ಟಬೇಕು. ಇದೇ ರೀತಿ ನಿಮಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಣ ಬೇಕಾಗಿತ್ತಂದರೆ ನಿಮಗೆ ಎರಡು ನೂರ ಹತ್ತು ರೂಪಾಯಿ ನಿಮ್ಮ ವಯಸ್ಸು ಹದಿನೆಂಟರಿಂದ ನೀವು ತುಂಬ್ಕೋತ ಹೋಗಬೇಕು. ಆವಾಗ ನಿಮಗೆ ಪ್ರತಿ ತಿಂಗಳಿಗೆ ನಿಮಗೆ ಐದು ಸಾವಿರ ರೂಪಾಯಿ ಹಣ ಆದರೆ ಸಿಗತ್ತೆ. ಈಗ ನಮ್ಮ ವಯಸ್ಸು ಇಪ್ಪತ್ತು, ಇಪ್ಪತ್ತೈದು ಅಥವಾ ಮೂವತ್ತು, ಮೂವತ್ತೈದು ಇದೆ. ಈಗ ನಾವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೀವು ಕೇಳಿದರೆ ನೀವು ನಿಮ್ಮ ವಯಸ್ಸು ಹದಿನೆಂಟಿದ್ರೂ ಹಾಕ್ಬೋದು ಮತ್ತು ನಲವತ್ತು ವರ್ಷದವರೆಗೆ ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹಾಗಾದರೆ ನಮ್ಮ ವಯಸ್ಸಿಗೆ ಇಪ್ಪತ್ತಿದೆ, ಇಪ್ಪತ್ತೈದು ಇದೆ, ಹಾಗಾದರೆ ನಾವು ಎಷ್ಟು ಈ ಯೋಜನೆಗೆ ಪ್ರತಿ ತಿಂಗಳಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ನೀವು ಕೇಳಿದರೆ ಇಲ್ಲಿ ಹೇಳ್ತೇನೆ ಕೇಳಿ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಈಗ ನಿಮ್ಮ ವಯಸ್ಸು ಇಪ್ಪತ್ತಿತ್ತಂದರೆ ನೀವು ಪ್ರತಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಹಣವನ್ನು ಬೇಕಾಗಿತ್ತಂದರೆ ನಿಮಗೆ ಪ್ರತಿ ತಿಂಗಳಿಗೆ ಐವತ್ತು ರೂಪಾಯಿ ಹೂಡಿಕೆ ಮಾಡಬೇಕು. ಮತ್ತು ನಿಮಗೆ ಎರಡು ಸಾವಿರ ಬೇಕಾಗಿತ್ತಂದರೆ ನೂರು ಮಾಡಬೇಕು. ಎರಡು ನೂರ ಈಗ ನಿಮಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಪೆನ್ಷನ್ ಆಗಿ ನಿಮಗೆ ಸಿಗಬೇಕಾಗಿತ್ತಂದರೆ ನಿಮಗೆ ಪ್ರತಿ ತಿಂಗಳಿಗೆ ಎರಡು ನೂರ ನಲ್ವತ್ತೆಂಟು ರೂಪಾಯಿ ನಿಮಗೆ ಅಮೌಂಟನ್ನು ಹೀಗೆ ಹೂಡಿಕೆ ಮಾಡಿದರೆ ನಿಮಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಾಗಾದರೆ ಸಿಗುತ್ತೆ. ಸೊ ನಿಮ್ಮ ವಯಸ್ಸಿಗೆ ಮೂವತ್ತಿತ್ತಂದರೆ ನಿಮಗೆ ಪ್ರತಿ ತಿಂಗಳಿಗೆ ಒಂದು ನೂರ ಹದಿನಾರು ರೂಪಾಯಿ ಅಮೌಂಟನ್ನು ಪೇ ಮಾಡಿದರೆ ನಿಮಗೆ ಪ್ರತಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ. ಮತ್ತು ನಿಮಗೆ ಐದು ಸಾವಿರ ರೂಪಾಯಿ ಹಣ ಬೇಕಾಗಿತ್ತಂದರೆ ಪ್ರತಿ ತಿಂಗಳಿಗೆ ಐದುನೂರ ಎಪ್ಪತ್ತೇಳು ರೂಪಾಯಿ ನೀವು ಅಮೌಂಟನ್ನು ಕಟ್ಟಬೇಕಾಗುತ್ತೆ. ಇವಾಗ ನಿಮಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹಣ ಆದರೆ ಸಿಗುತ್ತೆ. ಸೊ ಇದೇ ರೀತಿ ನೀವು ನಲವತ್ತು ವರ್ಷದವರೆಗೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಲವತ್ತು ವರ್ಷ ಆಗಿದ್ರೆ ನೀವು ಎಷ್ಟು ಅಮೌಂಟನ್ನು ಪೇ ಮಾಡಬೇಕಂತ ನೀವು ಅಲ್ಲೊಂದು ಡೀಟೇಲಲ್ಲಿ ಹೇಳ್ತೀನಿ. ಬೇಕಾದರೆ ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, WhatsApp link ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯಿನ್ ಮಾಡಿ ಮತ್ತು ಆ WhatsApp ಲ್ಲಿ ನಾನು ಎಲ್ಲ ನಿಮಗೆ ಶೇರ್ ಮಾಡಿರ್ತೀನಿ. ನೋಡಿ, ಈಗ ಪ್ರತಿ ತಿಂಗಳಿಗೆ ನೀವು ಎರಡು ನೂರ ಹತ್ತು ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡಿರ್ತೀರ. ಪ್ರತಿ ತಿಂಗಳಿಗೆ ಯಾಕೆ, ವಾರದಲ್ಲಿ ಎಷ್ಟೋ ಖರ್ಚು ಮಾಡಿರ್ತೀರ. ಸೊ ಅಷ್ಟು ಅಮೌಂಟನ್ನು ಪ್ರತಿ ತಿಂಗಳಿಗೆ ತಿಂಗಳಿಗೆ ಎರಡು ನೂರ ಹತ್ತು ರೂಪಾಯಿ ನೀವು ಹೂಡಿಕೆ ಮಾಡಿದರೆ ನಿಮಗೆ ಮುಂದಿನ ಜೀವನದಲ್ಲಿ ಐದು ಸಾವಿರ ರೂಪಾಯಿ ಫ್ರೀಯಾಗಿ ಅಮೌಂಟನ್ನು ನಿಮ್ಗೆ ಬರ್ತಾನೆ ಇರುತ್ತೆ. ಫ್ರೀಯಾಗಿ ಅಂದರೆ ನೀವೇನು ಅಮೌಂಟ್ ಹೂಡಿಕೆ ಮಾಡಿರ್ತೀರ ಆ ಅಮೌಂಟ್ ನಿಮಗೆ ಬರ್ತಾನೆ ಇರುತ್ತೆ. ಆದರೆ ನಿಮಗೆ ಪ್ರತಿ ತಿಂಗಳಿಗೆ ಐದು ಐದು ಸಾವಿರ ರೂಪಾಯಿ ಹಿಂಗೆ ಬರ್ತಾನೆ ಇರುತ್ತೆ. ನೋಡಿ, ಈಗ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೋಡಿ. ಈಗ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಹಣ, ಹದಿಮೂರನೇ ಕಂತಿನ ಈಗ ದೀಪಾವಳಿ ಹಬ್ಬದಲ್ಲಿ ಬಂತು. ಸಾಕಷ್ಟು ಜನರು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಹಣ, ಹದಿಮೂರನೇ ಕಂತಿನ ಹಣ ಬತ್ತು, ಆ ಈ ರೊಕ್ಕದಲ್ಲಿ ನಾವು ನಮ್ಮ ಮನೆಗೆ ಎಣ್ಣೆ ಇದ್ದಿರಕ್ಕಿಲ್ಲ, ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಎಣ್ಣೆ ತಂದೆ, ಸಕ್ಕರೆ ತಂದೆ, ದೀಪಾವಳಿ ಹಬ್ಬದಕ್ಕೆ ನಮ್ಮ ಮಕ್ಕಳಿಗೆ ನಮಗೆ ಆ ಬಟ್ಟೆಯನ್ನು ತರುವುದಕ್ಕೆ ರೊಕ್ಕ ಇದ್ರಿಕ್ಕಿಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಹದಿಮೂರನೇ ಕಂತಿನ ಹಣ ಬಂತು, ಆ ರೊಕ್ಕದಲ್ಲಿ ನಾವು ನಮ್ಮ ಮಕ್ಕಳಿಗೆ ಬಟ್ಟೆಯನ್ನು ತಂದೆ, ಪೂಜೆ ಮಾಡೋದಕ್ಕೆ ರೊಕ್ಕ ಇದ್ರಿಕ್ಕಿಲ್ಲ, ಪೂಜೆಯನ್ನು ಮಾಡಿದೆ. ಹೀಗೆ ಸಾಕಷ್ಟು ಜನರು ಏನು ಹಲವಾರು ಕಮೆಂಟ್ಸ್ಗಳನ್ನು ಹಾಕ್ತಾನೆ ಇದ್ರು. ಸೊ ಆ ಕಮೆಂಟ್ಸನ್ನು ಓದಿದ್ರೆ ಹೆಂಗೋ ಎರಡು ಸಾವಿರ ರೂಪಾಯಿ ಎಷ್ಟು ಯೂಸ್ ಆಗುತ್ತಾ ಅಂತ ಅವಾಗ ಅನಿಸಿತ್ತು. ಸೊ ಈ ಯೋಜನೆ ಬಗ್ಗೆ ನಾನು ಹೀಗೆ ಇನ್ಫಾರ್ಮೇಷನ್ ನೀಡಬೇಕು, ಯಾಕಂದರೆ ಈ ಯೋಜನೆಯಲ್ಲಿ ನಿಮಗೆ ಅಪ್ಲಿಕೇಶನ್ ಹಾಕಿದರೆ ಪ್ರತಿ ತಿಂಗಳಿಗೆ ನಿಮಗೆ ಐದು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ, ಎರಡು ಸಾವಿರ ರೂಪಾಯಿ ಸಿಗುತ್ತೆ, ಒಂದು ಸಾವಿರ ರೂಪಾಯಿ ಸಿಗುತ್ತೆ. ನೀವು ಹೇಗೆ ಹೂಡಿಕೆ ಮಾಡ್ತೀರಾ ಹಾಗೆ ನಿಮಗೆ ಅಮೌಂಟ್ ಸಿಗ್ತಾನೆ ಇರುತ್ತೆ. ನೋಡಿ, ಈಗ ಎರಡು ಸಾವಿರ ರೂಪಾಯಿ ನಿಮ್ಗೆ ಅಮೌಂಟ್ ಬೇಕಾಗಿತ್ತಂದರೆ ಎಷ್ಟೋ ಒಂದು ಎರಡು ನೂರು ಮುನ್ನೂರು ರೂಪಾಯಿ ಅಮೌಂಟ್ ನೀವು ಪ್ರತಿ ತಿಂಗಳಿಗೆ ಕಟ್ಟಬೇಕಾಗುತ್ತೆ. ನಿಮ್ಮ ವಯಸ್ಸು ಹದಿನೆಂಟು ಇದ್ದರೆ ಪ್ರತಿ ತಿಂಗಳಿಗೆ ಒಂದು ಎರಡು ನೂರ ಹತ್ತು ರೂಪಾಯಿ ಕಟ್ಟಿದರೆ ನಿಮಗೆ ಐದು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ. ಎರಡು ಸಾವಿರ ರೂಪಾಯಿ ಅಮೌಂಟ್ ಇಷ್ಟು ನಿಮಗೆ ಪ್ರತಿ ತಿಂಗಳಿಗೆ ಯೂಸ್ ಆಗುತ್ತೆ ಅಂದರೆ ಒಂದು ಸಾಮಾನ್ಯ ಜನರಿಗೆ ಪ್ರತಿ ತಿಂಗಳಿಗೆ ಐದು ಸಾವಿರ ರೂಪಾಯಿ ಅಮೌಂಟ್ ಬತ್ತಂದರೆ ಹೇಗೆ ಅಮೌಂಟ್ ಅನ್ನು ಹೇಗೆ ಯೂಸ್ ಮಾಡ್ಬೋದು. ಸೊ ಈಗ ಈ ಯೋಜನೆಗೆ ನೀವೇನಾದರೂ ಅಂದರೆ ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ನೀವೇನಾದರೂ ಆಸಕ್ತಿ ಇತ್ತಂದರೆ ಈ ಯೋಜನೆಗೆ ಡಾಕ್ಯುಮೆಂಟನ್ನು ಹೇಳ್ತೀನಿ ಕೇಳಿ. ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಸಾಕು, ನೀವು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಪ್ರತಿ ತಿಂಗಳಿಗೆ ಒಂದು ನಿರ್ದಿಷ್ಟ ಅಮೌಂಟ್ ಇರುತ್ತೆ ನಿಮ್ಮ ವಯಸ್ಸಿನ ಆಧಾರದ ಮೇಲೆ. ಸೊ ಅಷ್ಟು ಅಮೌಂಟನ್ನು ಹೂಡಿಕೆ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಭವಿಷ್ಯಕ್ಕಾಗಿ ಅಮೌಂಟನ್ನು ಸೇವ್ ಮಾಡಿ.
ಇನ್ನೊಂದು ಯೋಜನೆ ಇದೆ ಕೇಂದ್ರ ಸರ್ಕಾರದಿಂದ, ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ. ಆ ಯೋಜನೆಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಹದಿನೈದು ಸಾವಿರ ರೂಪಾಯಿ ಫ್ರೀ ಅಮೌಂಟ್ ಸಿಗುತ್ತೆ. ಅದರ ಜೊತೆಗೆ ನಿಮಗೆ ಮೂರು ಲಕ್ಷ ಲೋನ್ ಅಮೌಂಟ್ ಕೂಡ ಸಿಗುತ್ತೆ. ಅಂದ್ರೆ ನೀವು ಏನ್ ಬಿಸ್ನೆಸ್ ಮಾಡ್ತಿದ್ರೆ ನಿಮಗೆ ಬಿಸ್ನೆಸ್ ಅನ್ನ ಸಪೋರ್ಟ್ ಮಾಡೋದಕ್ಕೆ ಲೋನ್ ಅಮೌಂಟ್ ಕೂಡ ಕೊಡ್ತಾರೆ. ಅದು ಕಡಿಮೆ ಬಡ್ಡಿ ದರದಿಂದ, ಬಡ್ಡಿ ಒಂದು ಐದು ಪರ್ಸೆಂಟ್ ಮಾತ್ರ ಇರುತ್ತೆ. ಸೊ ನೀವು ಆ ಯೋಜನೆಗೆ ಬೇಕಾದ್ರೂ ಇನ್ಫಾರ್ಮೇಶನ್ ಅನ್ನು ತಗೊಂಡುಕೊಂಡು ಆ ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು. ಬೇಕಾದ್ರೆ ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ ಆ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನೀವು ಪಡೆಯಬಹುದು. ಅದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಇನ್ಫಾರ್ಮೇಶನ್ ತಗೊಂಡುಕೊಂಡು ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕಿ. ಅಲ್ಲಿ ನಿಮಗೆ ಮಾರ್ಕೆಟಿಂಗ್ ಸಪೋರ್ಟ್ ಎಲ್ಲಾನು ಕೊಡ್ತಾರೆ, ಸರ್ಟಿಫಿಕೇಟ್, I D card ಎಲ್ಲ ಕೊಡ್ತಾರೆ. ಅದರ ಜೊತೆಗೆ ನೀವೇನ್ ಕೆಲಸ ಮಾಡ್ತೀರಾ ಆ ಕೆಲಸದ ಸಂಬಂಧಪಟ್ಟ ವಸ್ತುಗಳನ್ನು ಖರೀದಿಸಲು ನಿಮಗೆ ಹದಿನೈದು ಸಾವಿರ ರೂಪಾಯಿ ಫ್ರೀ ಅಮೌಂಟ್ ಕೊಡ್ತಾರೆ. ಅದನ್ನ ನೀವು ಮತ್ತೆ ರೀಪೇಮೆಂಟ್ ಅನ್ನು ಮಾಡುವ ಅವಶ್ಯಕತೆ ಇಲ್ಲ. ಹದಿನೈದು ಸಾವಿರ ರೂಪಾಯಿ ಫ್ರೀ ಅಮೌಂಟ್ ಕೂಡ ಕೊಡ್ತಾರೆ. ಸೊ ಆ ಯೋಜನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಪಡೆದುಕೊಂಡು ಆ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕಿ. ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಲು ನಿಮ್ಮ ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ವಿವರಗಳು ಮತ್ತು ನೀವು ಪಡಿತರ ಚೀಟಿ, ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಇದ್ರೆ ಸಾಕು. ರೇಷನ್ ಕಾರ್ಡ್ ಇದ್ದಿಕ್ಕಿಲ್ಲ ಅಂದ್ರೂ ನೀವು ನಿಮ್ಮ ಕುಟುಂಬದ ಎಲ್ಲರೂ ಸದಸ್ಯರು ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೊಟ್ಟಿದ್ರು ನೀವು ಯೋಜನೆಗೆ ಅಪ್ಲಿಕೇಶನ್ ಹಾಕಬಹುದು. ಅದರ ಜೊತೆಗೆ ಒಂದು ವೇಳೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ದಿಕ್ಕಿಲ್ಲ ಅಂದ್ರೆ ನೀವು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ಈ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಇನ್ನೊಂದ್ಸಲ ಈ ಯೋಜನೆ ಹೆಸರು ಹೇಳ್ತೀನಿ ಕೇಳಿ, ಪ್ರಧಾನ ಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ. ಆ ಯೋಜನೆಗೆ ಅಪ್ಲಿಕೇಶನ್ ಹಾಕಿ. ಈ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಈ ವಿಡಿಯೋನ ನಿಮ್ಗೆ ಇಷ್ಟವಾದಂದ್ರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. Thank you.